ನೀವು ಇವತ್ತೇನು ಜೀವನದಲ್ಲಿ ಕಲ್ತಿದ್ದೀರಾ ಅದನ್ನ ಮುಂದಿನ ಪರೀಕ್ಷೆಯಲ್ಲಿ ಎಲ್ಲ ರೀತಿಯಲ್ಲೂ ಅದು ಒಳ್ಳೆ ರೀತಿಯಲ್ಲಿ ಆಗ್ಲಿ ಅಂತ ಹೇಳಿ ತಾಯಿನ ಪೂಜೆನ ಮಾಡಿದ್ದೀವಿ. ಒಂದು ಸತ್ಯ ಏನಪ್ಪಾ ಅಂತ ಹೇಳಿದ್ರೆ, ಲಕ್ಷ್ಮಿ ಬರಬೇಕು ಅಂತ ಹೇಳಿದ್ರೆ ಸರಸ್ವತಿ ಇರಲೇಬೇಕು. ಸರಸ್ವತಿನ ಪೂಜೆ ಮಾಡಿದ್ರೆ, ಸರಸ್ವತಿನ ಹೋಲ್ಸ್ಕೊಂಡ್ರೆ ಲಕ್ಷ್ಮಿ ತಾನಾಗಿ ಹಿಂದೆ ಬರ್ತಾಳೆ. ಯಾವಾಗ ಗುರುಗಳನ್ನ ನಾವು ದೇವ್ರ ತರ ಪೂಜೆ ಮಾಡ್ತೀವಿ, ಆ ಭಗವಂತ ಖಂಡಿತ ನಮ್ಮ ಕಣ್ಮುಂದೆ ಪ್ರತ್ಯಕ್ಷ ಆಗ್ತಾನೆ.
ಪ್ರತಿಯೊಂದು ಮಾತು ಕೂಡ ಮುತ್ತಿನಂತಹ ಮಾತುಗಳನ್ನ ಇವತ್ತು ಆಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಅವ್ರು ಇವತ್ತು ಏನ್ ಹೇಳಿದ್ದಾರೆ ಅದನ್ನ ಪಾಲಿಸ್ತಾ ಬಂದ್ರೆ ಖಂಡಿತ ಜೀವನದಲ್ಲಿ ನೀವು ಕೂಡ ಉದ್ಧಾರ ಆಗದೆ ಇರಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ನನ್ನ ಅನಿಸಿಕೆ.
ಅವ್ರು ನಮ್ಮ ಸ್ಕೂಲಿಗೆ ಬರಲಿಲ್ಲ ಅಂದ್ರೆ ನಮ್ಮ ಸ್ಕೂಲ್ ಈ ಥರ ಇರ್ತಾನೆ ಇರಲಿಲ್ಲ. ಅವರಿಂದ ನಮಗೆ ತುಂಬ ಹೆಲ್ಪ್ ಆಗೈತೆ. ಅವ್ರ ಋಣನ ಯಾವತ್ತೂ ನಮ್ಮ ಕೈಲಿ ತೀರ್ಸಕ್ಕಾಗಲ್ಲ.
ಕುಕ್ಕರಹಳ್ಳಿ ಶಾಲೆಗೆ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಅವರ ಒಂದು ನಾವು ನೆನಪನ್ನ ಮಾಡ್ಕೊಳ್ಳೇಬೇಕು. ಆ ರೀತಿಯಾದ ಸಹಾಯಗಳನ್ನ ಅವರು ಮಾಡ್ತಾನೆ ಬರ್ತಾ ಇದ್ದಾರೆ.
ಅವರು ರೂಪಿಸುತ್ತಾರೆ ಬ್ರೈಟ್ ಸಮಾಜ. ಬಾಬಾ ಬಾಬಾ ಅವರು ಕಿರೀಟ ಇಲ್ಲದ ರಾಜ, ಅವರ ಮಾತು ತಾಜಾ, ಅವರೇ ನಮ್ಮ ಸರ್ ಬಸವರಾಜ.
ತಮ್ಮ ಇಷ್ಟದ ಉಡುಪುಗಳನ್ನು ಧರಿಸಿ ತಮ್ಮ ಸ್ನೇಹಿತರೊಂದಿಗೆ ಸಂತೋಷದಿಂದ ಇರುವ ದೃಶ್ಯ. ಗುರುಗಳೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಂಡ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಬಸವಣ್ಣ ಅವರ ಮಾರ್ಗದರ್ಶನದೊಂದಿಗೆ ಪರೀಕ್ಷೆಗೆ ಸಿದ್ಧವಾಗಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡುಬಂದಿದ್ದು ಮೈಸೂರಿನ ಕುಕ್ಕರಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಸರಸ್ವತಿ ವಿದ್ಯಾಧಿದೇವತೆ, ನಮಗೆ ಬೇಕಾದ ಎಲ್ಲ ವಿಧದ ವಿದ್ಯೆಗಳನ್ನ ದಯಪಾಲಿಸುವವಳು. ಆ ದೇವತೆಯ ಪೂಜೆಯನ್ನ Basavamarga foundation ಮತ್ತು ಸರ್ಕಾರಿ ಪ್ರೌಢಶಾಲೆ ಕುಕ್ಕರಹಳ್ಳಿ ವತಿಯಿಂದ ಸರಸ್ವತಿ ಪೂಜೆಯನ್ನ ಶ್ರದ್ಧಾಭಕ್ತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ತಮ್ಮ ತಮ್ಮ ಪ್ರವೇಶ ಪತ್ರವನ್ನು ಸರಸ್ವತಿ ದೇವರ ಮುಂದೆ ಇಟ್ಟು ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸಿದ್ದಾರೆ.
ನಂತರ ಮಾತನಾಡಿದ ಬಸವಮಾರ್ಗ ಸಂಸ್ಥೆಯ ಸಂಸ್ಥಾಪಕರಾದ ಎಸ್ ಬಸವರಾಜು ಅವರು ಸರಸ್ವತಿ ಪೂಜೆಯ ಮಹತ್ವ, ವಿದ್ಯೆ ಜ್ಞಾನದ ಮಹತ್ವ, ವಿದ್ಯೆ ಇದ್ದರೆ ಸಾಧನೆಯ ಶಿಖರವನ್ನ ಯಾವ ರೀತಿ ಏರಬಹುದು ಎಂಬುದನ್ನು ಬಹಳ ಸರಳವಾಗಿ ಕಥೆಯ ಮೂಲಕ ತಮ್ಮ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ.
ನೀವು ಇವತ್ತೇನು ಜೀವನದಲ್ಲಿ ಕಲ್ತಿದ್ದೀರಾ ಅದನ್ನ ಮುಂದಿನ ಪರೀಕ್ಷೆಯಲ್ಲಿ ಎಲ್ಲ ರೀತಿಯಲ್ಲೂ ಅದು ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ಹೇಳಿ ತಾಯಿನ ಪೂಜೆ ಮಾಡಿ ನಾವು ಮುಂದೆ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಒಂದು ಪೂಜೆನ ಮಾಡಿದ್ದೀವಿ. ಈ ಸರಸ್ವತಿ ಪೂಜೆನ ಮಾಡ್ತಿದ್ದಾಗ ನನ್ಗೊಂದು ಕತೆ ಜ್ಞಾಪಕಕ್ಕೆ ಬಂತು. ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ಮನೆ ಹತ್ರ ಹೇಳ್ದಂಥ ಕತೆ, ಹರಿಕತೆ ದಾಸರ ಮನೆ ಹತ್ರ ಒಂದು ಪೂಜೆ ಮಾಡ್ತಿದ್ದಾಗ ಈ ಸರಸ್ವತಿ ಮತ್ತೆ ಪೂಜೆ ಒಂದು ಸರಸ್ವತಿ ಬಗ್ಗೆ ಒಂದು ಒಂದು ಕತೆ ಹೇಳಿದ್ರು. ಆ ಕತೆನ ಇಲ್ಲಿ ಹೇಳ್ಬೇಕು ಅಂತ ಅನ್ನಿಸ್ತು. ಎಲ್ಲರಿಗೂ ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ನು ಇಷ್ಟಪಟ್ಟಂತ ವಸ್ತುಗಳನ್ನ ತಗೋಬೇಕು ಅಂತ ಆಸೆ. ನಿಜನಾ? ನಿಜನಾ ಇಲ್ವೋ? ಪ್ರತಿಯೊಬ್ಬರಿಗೂ ಆಸೆ ಅಲ್ವಾ? ಅದಕ್ಕೇನ್ ಬೇಕು? ಏನೋ ಒಂದು ಬಟ್ಟೆ ತಗೋಬೇಕು, ಒಂದು ಕಾರ್ ತಗೋಬೇಕು, ಒಂದು ಮನೆ ತಗೋಬೇಕು, ಏನೋ ನೀವು ಇಷ್ಟಪಟ್ಟು ತಗೋಬೇಕು. ಅದಕ್ಕೆ ಏನ್ ಬೇಕು? ಏನ್ ಬೇಕು? ದುಡ್ಡು. ದುಡ್ಡು ಅಂದ್ರೆ ಯಾರು? ಯಾರು? ಲಕ್ಷ್ಮಿ. ಎಲ್ಲರಿಗೂ ಲಕ್ಷ್ಮಿ ಬೇಕು, ನಿಜನಾ? ಆ ಜಾಸ್ತಿ ಸರಸ್ವತಿ ಪೂಜೆ ಮಾಡೋಕ್ಕಿಂತ ಲಕ್ಷ್ಮಿನ ಚೆನ್ನಾಗಿ ಪೂಜೆ ಮಾಡ್ತಾರೆ, ನಿಜನಾ? ಸರಸ್ವತಿ ಪೂಜೆನ ಹಿಂಗ್ ಮಾಡ್ತಾ ಇದ್ವಿ, ಲಕ್ಷ್ಮಿ ಪೂಜೆಗೆ ಇನ್ನೂ ಅದ್ದೂರಿಯಾಗಿ ಆಡಂಬರದಿಂದ ಮಾಡ್ತಾ ಇದ್ವಿ, ನಿಜನಾ? ಆ ಆದ್ರೆ ಒಂದು ಸತ್ಯ ಏನಪ್ಪಾ ಅಂತ ಹೇಳಿದ್ರೆ, ಲಕ್ಷ್ಮಿ ಬರ್ಬೇಕು ಅಂತ ಹೇಳಿದ್ರೆ ಸರಸ್ವತಿ ಇರಲೇಬೇಕು. ಎಲ್ಲ ಉಲ್ಟಾ ಮಾಡ್ತಾರೆ. ಸರಸ್ವತಿನ ಪೂಜೆ ಮಾಡಬೇಕಾಗಿರೋದು. ಸರಸ್ವತಿನ ಪೂಜೆ ಮಾಡಿದ್ರೆ, ಸರಸ್ವತಿನ ಹೋಲ್ಸ್ಕೊಂಡ್ರೆ ಲಕ್ಷ್ಮಿ ತಾನಾಗಿ ಹಿಂದೆ ಬರ್ತಾರೆ. ಆದ್ರೆ ಎಲ್ಲ ಉಲ್ಟಾ ಮಾಡ್ತೀವಿ, ಸರಸ್ವತಿನ ಬಿಟ್ಬಿಡ್ತೀವಿ, ಲಕ್ಷ್ಮಿನ ಪೂಜೆ ಮಾಡ್ತೀವಿ. ಇದರಿಂದ ಲಕ್ಷ್ಮಿ ಪೂಜೆ ಮಾಡೋರು ಲಕ್ಷ್ಮಿ ಬರೋದೇ ಇಲ್ಲ. ಇದೇ ತರ ಸರಸ್ವತಿಗೂ ಲಕ್ಷ್ಮಿಗೂ ಒಂದ್ಸರಿ ಮಾತು ನಡೀತದೆ. ಏನಂದ್ರೆ, ನಾನ್ ದೊಡ್ಡವಳು ಅಂತ ಲಕ್ಷ್ಮಿ, ನಾನ್ ದೊಡ್ಡವಳು ಅಂತ ಸರಸ್ವತಿ, ಇಬ್ರಿಗೂ ದೊಡ್ಡ ಮಟ್ಟದ ಸಂವಾದಗಳು ನಡೀತದೆ.
ಹಲೋ,
ಆಯ್ತು, ಈಗ ನಾನ್ ದೊಡ್ಡವಳು ನೀನ್ ದೊಡ್ಡವಳು, ಯಾರು ಶಕ್ತಿಶಾಲಿ ಐತೆ ಒಂದು ಪ್ರಯೋಗ ಮಾಡೋಣ ಅಂತ ಹೇಳಿ ಇಬ್ರು ಒಂದು ಪ್ರಯೋಗ ಮಾಡ್ತಾರೆ.
ಕೇಳಿಸ್ಕೋದು. ಹಾಂ, ಚಂದನ್ ಬರ್ತಾನೆ,
ಅದಕ್ಕೆ ಲಕ್ಷ್ಮೀ ದೇವಿ ಹೇಳ್ತಾಳೆ, ನೋಡು ಅಲ್ಲೊಬ್ಬ ಬಡವ ಬರ್ತಾ ಇದ್ದಾನೆ, ಒಂದೇ ಕ್ಷಣದಲ್ಲಿ ಅವನ್ನ ದೊಡ್ಡ ಕೋಟ್ಯಾಧಿಪತಿ ಮಾಡ್ಬಿಡ್ತೀನಿ ಅಂತ ಹೇಳದಂತೆ ಲಕ್ಷ್ಮಿ.
ಅಲ್ಲಿಗೆ ಬರ್ತೀನಿ ಅಂದ.
ಆಯ್ತು, ಅದ್ ಹೆಂಗ್ ಮಾಡ್ತೀಯ ಮಾಡು, ನಾನು ನೋಡ್ತೀನಿ ಅಂತ ಸರಸ್ವತಿ ರೀತಿ ಚಾಲೆಂಜ್ ಮಾಡಿದ್ರಂತೆ ಮಾಡಿದ್ರಂತೆ. ಆಗ ಆ ರೈತ ಬರುವಂತ ಜಾಗದಲ್ಲಿ ಚಿನ್ನ, ದುಡ್ಡು, ಒಂದು ದೊಡ್ಡ ವ್ಯಕ್ತಿ ಆದಾಗೆ ಏನೇನ್ ಬೇಕು ಪ್ರತಿ ಒಂದನ್ನು ತುಂಬಿ ಒಂದು ನಿಧಿ ತರ ಇಟ್ಲಂತೆ ಅವನ ಹೊಲದಲ್ಲಿ ಬರುವಂತ ದಾರಿ. ಒಂದು ಕ್ಷಣದಲ್ಲೇ ಅದೆಲ್ಲ ಸಿಕ್ಕಿದ್ರೆ ಏನಾಗ್ತಾನೆ ಅವನು? ದುಡ್ಡು, ಜಮೀನು, ಚಿನ್ನ ಎಲ್ಲ ಸಿಕ್ಕಿದ್ರೆ ಏನಾಗ್ತಾನೆ? ಶ್ರೀಮಂತ ಆಗ್ತಾನೆ ಅಂತ ಲಕ್ಷ್ಮೀದೇವಿ ರೆಡಿ ಮಾಡಿ ಇಟ್ಲು. ಸರಸ್ವತಿ ತಾಯಿ ಒಂದೇ ಒಂದು ಕ್ಷಣ ಯೋಚನೆ ಮಾಡಿ ಅವನಲ್ಲಿರುವಂತ ಬುದ್ಧಿಯೆಲ್ಲ ತಗೊಂಡ್ಬಿಟ್ಲು. ತಗೊಂಡಾಗ ಅವನ ತಲೆಯಲ್ಲಿ ಒಂದು ಸಣ್ಣ ಆಲೋಚನೆ ಬಂತು, ಇವಾಗ ನನಗೆ ಕಣ್ಣಿದೆ, ವಯಸ್ಸಾದ್ಮೇಲೆ ಕಣ್ಣು ಕಾಣಲ್ಲ, ಈ ಚೆನ್ನಾಗಿರುವಂತ ಒಂದು ಸಂದರ್ಭದಲ್ಲೇ ಕಣ್ಣು ಮುಚ್ಕೊಂಡ್ಬಿಟ್ರೆ ನನ್ಗೆ ವಯಸ್ಸಾದ್ಮೇಲೆ ಚೆನ್ನಾಗಿ ಇನ್ನೂ ಕಣ್ಣು ಕಾಣ್ತಾ ಇರ್ತದೆ, ಈಗ ಲೈಟ್ ಆಫ್ ಆನ್ ಮಾಡಲ್ವಾ ಆ ತರ ಅಂತ ಅನ್ಕೊಂಡು ಕಣ್ಣ ಮುಚ್ಕೊಂಡು ಬರಕ್ ಶುರು ಮಾಡ್ತಾನೆ. ಕಣ್ಣ ಮುಚ್ಕೊಂಡು ಬರ್ಬೇಕಾದ್ರೆ ಲಕ್ಷ್ಮೀದೇವಿ ಇಟ್ಟಂತ ದುಡ್ಡು, ಭೂಮಿ, ಒಡವೆ ಎಲ್ಲಾನು ಅಲ್ಲಿರುತ್ತೆ. ಆದ್ರೆ ಬರ್ಬೇಕಾದ್ರೆ ಅದು ಒಂದು ಕಾಲು ಸಿಕ್ಕೋದು. ಆದ್ರೆ ಆ ರೈತ ಏನಂತ ಅನ್ಕೋತಾನೆ ಅಂತ ಹೇಳಿದ್ರೆ, ಏನೋ ಕಲ್ಲು ಸಿಕ್ತು, ಏನೋ ಮಣ್ಣು ಸಿಕ್ತು ಅಂತ ಹೇಳಿ ಕಣ್ಣು ಮುಚ್ಕೊಂಡು ಹಂಗೆ ಮನೆಗೆ ಹೊರಟೋಗ್ತಾನೆ. ಆ ತಾಯಿ ಅನುಗ್ರಹ ಇದ್ರೂನು ಅವನು ದೊಡ್ಡ ವ್ಯಕ್ತಿ ಅದಕ್ಕೆ ಆಗ್ಲಿಲ್ಲ. ಅಲ್ಲಿಗೆ ಲಕ್ಷ್ಮೀದೇವಿ ಸುಮ್ಮನಾಗ್ತದೆ. ಈಗ ಅದೇ ಸರಸ್ವತಿ ತಾಯಿ ಹೇಳ್ತಾರೆ, ನೋಡು ಅವನ್ನ ನಾನು ದೊಡ್ಡ ವ್ಯಕ್ತಿ ಮಾಡ್ತೀನಿ, ಆಯ್ತು ಅದು ಹೆಂಗ್ ಮಾಡ್ತೀಯ ಮಾಡು ಅಂತ ತಿರ್ಗಾ ಲಕ್ಷ್ಮೀದೇವಿ ಅವಳಿಗೆ ಹೇಳ್ತಾರೆ. ತಿರ್ಗಾ ಆ ಅದೇ ರೈತರಿಗೆ ವಿದ್ಯಾಬುದ್ಧಿನ ಕೊಡ್ತಾಳೆ. ಆಗ ಅವನ ಜ್ಞಾನ ಅವನಿಗೆ ಗೊತ್ತಾಗ್ತದೆ, ನಾನು ಈ ಕಣ್ಣು ಮುಚ್ಕೊಂಡ್ರು ಅಷ್ಟೇ, ಯಾವಾಗಿದ್ರು ಅಷ್ಟೇನೆ, ನನಗೆ ವಯಸ್ಸಾದ ಮೇಲೆ ನನ್ನ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಅಂತ ಹೇಳಿದ್ರೆ ನನ್ನ ಕಣ್ಣು ಹೋಗಿ ಇರ್ತದೆ, ಅರಿವು ಬರ್ತದೆ. ಅವನ ತಪ್ಪನ್ನ ಅರಿವು ಮಾಡ್ಕೊಂಡು ತಿರ್ಗಾ ಯಾವ ರೋಡಲ್ಲಿ ಮನೆಗೆ ಹೋಗಿದ್ದ ಅದೇ ರೋಡಲ್ಲಿ ವಾಪಸ್ಸು ಜಮೀನ್ ಹತ್ರ ಬರ್ತಾನೆ. ಬರ್ಬೇಕಾದ್ರೆ ಆ ತಾಯಿ ಲಕ್ಷ್ಮೀದೇವಿ ಇಟ್ಟಿದ್ದಲ್ಲ, ಅವಳದೇ ದುಡ್ಡು, ಅವಳದೇ ಒಡವೆ, ಅವಳದೇ ಭೂಮಿ, ಅದು ತಿರ್ಗಾ ರೈತರಿಗೆ ಸಿಗ್ತದೆ. ಆಗ ಅವನು ದೊಡ್ಡ ವ್ಯಕ್ತಿ ಆಗ್ತಾನೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಮಾತಿನಂತೆ ದೇವರ ಸ್ಥಾನದಲ್ಲಿ ಇರುವಂತಹ ಗುರು ಮನುಷ್ಯನ ಜೀವನದಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸುತ್ತಾರೆ. ಭಗವಂತನನ್ನು ನಾವು ಗುರುಗಳ ಮುಖಾಂತರ ನಾವೆಲ್ಲರೂ ಕೂಡ ಕಾಣಬೇಕು. ಎಲ್ಲ ವಿದ್ಯಾರ್ಥಿಗಳು ಸನ್ಮಾರ್ಗದಲ್ಲಿ ನಡೆಯಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ನಮ್ಮ ಹಿಂದೂ ಸಂಸ್ಕೃತಿಲಿ ದೇವ್ರಿಗಿಂತ ಗುರುನೇ ಮುಖ್ಯ. ಇದು ಜಗತ್ ಜಾಹೀರಾತಾಗಿದೆ. ಯಾಕೆ ಗುರುನೇ ಮುಖ್ಯ ಅಂತ ಹೇಳಿದ್ರೆ, ನಾವು ಭಗವಂತನ ಕಾಣಬೇಕು ಅಂತ ಹೇಳಿದ್ರೆ ಗುರುಗಳ ಮುಖಾಂತರ.
ಯಾವಾಗ ಗುರುಗಳನ್ನ ನಾವು ದೇವ್ರ ತರ ಪೂಜೆ ಮಾಡ್ತೀವಿ, ಆ ಭಗವಂತ ಖಂಡಿತ ನಮ್ಮ ಕಣ್ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಇವತ್ತು ನೋಡಿ, ಯಾರು ನೀವ್ ಹೇಳ್ದಂಗೆ ಗುರುಗಳನ್ನ ದೇವರು ಅಂತ ಪೂಜೆ ಮಾಡೋರೆ ಅವರೆಲ್ಲ ಸಮಾಜದ ದೊಡ್ಡ ವ್ಯಕ್ತಿಗಳಾಗವ್ರೆ. ನನ್ನ ಜೊತೆ ಸೇರ್ಕೊಂಡು ಗುರುಗಳು ಬೋಧರೆಲ್ಲ ಇವತ್ತು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ನಡ್ಸೋಕ್ಕೆ ಕಷ್ಟವಾಗಿ ಅನಾಕ್ಷರತೆಯಿಂದ, ಬಡತನದಿಂದ, ಮತ್ತೆ ಸಮಾಜಕ್ಕೆ ಯಾವುದೇ ಥರದ ಉಪಯೋಗ ಆಗದೆ, ಕುಟುಂಬಕ್ಕೆ ಉಪಯೋಗ ಆಗದೇನೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅದರಿಂದ ಗುರುಗಳೇ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ನೀವು ಗುರುನ ಹಿಡಿದ್ರೆ ದೇವ್ರನ್ನ ತೋರಿಸ್ತಾನೆ. ಜೊತೆಗೆ ಗುರು ನಿಮ್ಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾನೆ. ಯಾವುದೇ ಕೆಟ್ಟ ಚಟಗಳನ್ನ ಮಾಡಕ್ಕೆ ಬಿಡಲ್ಲ, ಯಾವುದೇ ಕೆಟ್ಟ ಕೆಲಸಗಳನ್ನ ಮಾಡಕ್ ಬಿಡಲ್ಲ. ಮತ್ತೆ ಮುಂದೆ ನಿಮ್ಮ ಗುರಿಗೆ ದಾರಿ ತೋರ್ಸೋರೆ ಗುರು.
ಇದೇ ವೇಳೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ Basavamarga foundation ವತಿಯಿಂದ ಆರುನೂರಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ವತಿಯಿಂದ ಐವತ್ತು ಸಾವಿರ ನಗದು ಬಹುಮಾನವನ್ನ ವಿತರಿಸಲಾಗುವುದು ಎಂದು ಬಸವಣ್ಣ ಅವರು ಘೋಷಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಇಮ್ಮಡಿಗೊಳಿಸಿದ್ದಾರೆ.
ಜೊತೆಗೆ ನಾನು ನಿಮ್ಗೊಂದು ಪ್ರಾಮಿಸ್ ಮಾಡಿದ್ದೆ, ನಿಮ್ಮ ಶಾಲೆಯಲ್ಲಿ ಯಾರು ಆರುನೂರಕ್ಕಿಂತ ಅಂಕ ತಗೋತಾರೆ ನಾನು ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದನ್ನ ಎಲ್ಲ ಮಕ್ಕಳು ತಗೊಳ್ಳಿ. ಎಷ್ಟು ಜನ ಇದ್ದೀರಾ? ಮೂವತ್ಮೂರು ಜನ ಇದ್ದೀರಾ ಅಂತ ಹೇಳಿಸ್ತದೆ. ಮೂವತ್ಮೂರು ಜನ ತಗೊಂಡ್ರು ಕೊಡೋಂಥ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದನ್ನ ನೀವು ತಗೊಂಡ್ರೆ ಖಂಡಿತವಾಗ್ಲೂ ನನಗೆ ತುಂಬಾ ಖುಷಿ ಅನ್ನಿಸ್ತದೆ, ತುಂಬಾ ಹೆಮ್ಮೆ ಅನ್ನಿಸ್ತದೆ. ಸರ್, ನಮ್ಮ ನನಗೆ ಸಂಪೂರ್ಣ ನಂಬಿಕೆ ಇದೆ, ಎಲ್ಲರೂ ತುಂಬಾ ಮಟ್ಟ ದೊಡ್ಡ ಮಟ್ಟದ ಒಂದು ಪ್ರಯತ್ನ ಪಡ್ತಾ ಇದ್ರೆ ಎಲ್ಲರೂ ತಗೋತಾರೆ ಅಂತ ಹೇಳ್ತಾ ಇದ್ರೆ ತುಂಬಾ ಸಂತೋಷ. ಆ, ಮತ್ತೆ ಅದೊಂದೇ ತಗೊಳ್ಳೋದೇ ಮುಖ್ಯ ಅಲ್ಲ, ನೀವೆಲ್ಲ ಪಾಸ್ ಆಗಿ ಬೇರೆ ಏನಾರೋ ಒಂದು ಯೋಜನೆಗಳನ್ನ ಮಾಡಿ ನಿಮ್ಮ ಭವಿಷ್ಯ ಉಜ್ವಲ ಆಗೋ ರೀತಿಲಿ ಮಾಡೋಣ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಶಕ್ತಿ ಇರಲ್ಲ. ಯಾರೋ ಒಬ್ರು ಆರ್ನೂರು ತಗೊಂಡೋದ್ರೆ ಇನ್ನು ನಮಗೇನು ಸಿಗಲ್ಲ, ಮತ್ತೆ ಅದೇನು ಉಪಯೋಗ ಇಲ್ಲ ಅಂತಲ್ಲ. ಖಂಡಿತವಾಗ್ಲೂ ಬೇರೆ ರೀತಿ ಏನಾದ್ರು ಒಂದು ಒಳ್ಳೆ ರೀತಿ ಒಂದು ಉಪಯೋಗನ ಮಾಡೋಣ. ಇದ್ರ ಉದ್ದೇಶ ಇಷ್ಟೇ. ಇದನ್ನ ಒಂದು ಪ್ರಶಸ್ತಿನ ಯಾಕೆ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ನಿಮ್ಮನ್ನ ಪ್ರೋತ್ಸಾಹ ಉದ್ದೇಶ ಅಷ್ಟೇನೆ. ಎಲ್ಲರಿಗೂ ಆ ಭಾವನೆ ಬರಲಿ, ನಿಮ್ಮಲ್ಲಿ ಆ ಮನೋಬಲ ಹೆಚ್ಚಾಗ್ಲಿ ಅನ್ನೋ ಒಂದು ಉದ್ದೇಶನೇ. ಅದಕ್ಕೋಸ್ಕರ ನಾವು ಇದನ್ನ ಆಯೋಜನೆ ಮಾಡಿದ್ದೀವಿ.
ಈಗಾಗಲೇ ಬಸವಮಾರ್ಗ ಸಂಸ್ಥೆಯು ಕುಕ್ಕರಹಳ್ಳಿಯ ಶಾಲೆಯನ್ನ ದತ್ತು ತೆಗೆದುಕೊಂಡು ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿಗಾಗಿ ಬಸವಮಾರ್ಗ ಸಂಸ್ಥೆ ದುಡಿಯುತ್ತಿದ್ದು, ಶಾಲಾ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ, ವಿಶೇಷ ತರಗತಿಗಳ ಆಯೋಜನೆ, ಸುಸಜ್ಜಿತ ಕಟ್ಟಡಗಳ ವ್ಯವಸ್ಥೆ, ಸಮವಸ್ತ್ರ, ಶೈಕ್ಷಣಿಕ ಪ್ರವಾಸ ಹೀಗೆ ಸಾಕಷ್ಟು ಕಾರ್ಯಗಳನ್ನ ಸಂಸ್ಥೆ ನೆರವೇರಿಸಿ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ ಮಾಡಿದ್ದು, ಇದೀಗ ಐವತ್ತು ಸಾವಿರ ನಗದು ಬಹುಮಾನ ನೀಡುತ್ತಿರುವುದು ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಎದುರಿಸಿ ಅತಿ ಹೆಚ್ಚು ಅಂಕ ಗಳಿಸಬೇಕು ಎನ್ನುವ ಛಲ ಬರುವುದಂತೂ ಸತ್ಯ.
ಅವ್ರು ನಮ್ಮ ಸ್ಕೂಲಿಗೆ ಬರ್ಲಿಲ್ಲ ಅಂದ್ರೆ ನಮ್ಮ ಸ್ಕೂಲ್ ಈ ತರ ಇರ್ತಾನೆ ಇರ್ಲಿಲ್ಲ. ಅವರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗೈತೆ. ಅವ್ರ ಋಣನ ಯಾವತ್ತೂ ನಮ್ಮ ಕೈಲಿ ತೀರ್ಸಕ್ ಆಗಲ್ಲ. ನಾವ್ ನಿಮ್ ಜೊತೆ ಹೀಗೆ ಪ್ರೀತಿಯಿಂದ ಇರ್ತೀವಿ ಸರ್ ಯಾವಾಗ್ಲೂ. ನೀವು ಯಾವಾಗ್ಲೂ ಚೆನ್ನ ಚೆನ್ನಾಗಿ ಮಾತಾಡ್ತಿರ್ತೀರಾ, ಆಮೇಲೆ ನಮ್ಮ ಲೈಫ್ನ ಹೆಂಗ್ ಕಟ್ಕೋಬೇಕು ಅಂತ ನಮ್ಗೆಲ್ಲ ಹೇಳ್ಕೊಟ್ಟಿದ್ದೀರಾ. ಅದಕ್ಕೆ ತುಂಬಾ thanks sir.
ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಬಸವಣ್ಣ ಅವರನ್ನ ಕುರಿತು ಅವರ ನಿಸ್ವಾರ್ಥ ಸೇವೆಯನ್ನ ನೆನೆದು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡು ನಂತರ ಶಾಲಾ ಶಿಕ್ಷಕರ ವತಿಯಿಂದ ಬಸವಮಾರ್ಗ ಸಂಸ್ಥೆಯ ಸಂಸ್ಥಾಪಕರಾದ ಎಸ್ ಬಸವರಾಜು ಅವರಿಗೆ ಸನ್ಮಾನವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬಸವಮಾರ್ಗ ಫೌಂಡೇಶನ್ನ ಸಂಸ್ಥಾಪಕರಾದ ಎಸ್ ಬಸವರಾಜು, ಶಾಲೆಯ ಮುಖ್ಯ ಶಿಕ್ಷಕರಾದ ಚಂದ್ರು, ಎಸ್ಡಿಎಂಸಿ ಮೆಂಬರ್ಸ್ ಸೇರಿದಂತೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಒಟ್ಟಾರೆಯಾಗಿ ಶಾಲಾ ಮಕ್ಕಳು ಸಂತೋಷದಿಂದ, ಭಕ್ತಿ ಭಾವದಿಂದ ಸರಸ್ವತಿ ಪೂಜೆಯಲ್ಲಿ ಭಾಗಿಯಾಗಿ ತಮ್ಮ ನೆಚ್ಚಿನ ಬಸವಣ್ಣನಿಂದ, ತಮ್ಮ ಶಿಕ್ಷಕರಿಂದ ಹಿತವಚನಗಳನ್ನು, ಸಲಹೆಗಳನ್ನು ಸ್ವೀಕರಿಸಿ ಪರೀಕ್ಷೆಗೆ ಸಿದ್ಧರಾಗಿದ್ದಾರೆ. ಬಸವಮಾರ್ಗ ಸಂಸ್ಥೆಯ ವತಿಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best.